Hi everyone, welcome to Pallavi's vlogs and recipes. ಶೇಂಗಾ ಒಂದಿದ್ರೆ ಸಾಕು, ಅನ್ನ, ಮುದ್ದೆ, ರೊಟ್ಟಿ ಎಲ್ಲದಕ್ಕೂ ಒಂದು ಒಳ್ಳೆ ರೆಸಿಪಿ ಶೇಂಗಾ ಬಜ್ಜಿ. ಅದನ್ನು ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋಕ್ಕೆ ಇಲ್ಲಿ ಫಸ್ಟ್ ನಾನು ಸ್ವಲ್ಪ ಕ್ವಾಂಟಿಟಿ ಶೇಂಗಾ ಜಾಸ್ತಿನೇ ತೊಗೊಳ್ಳಿ, ಶೇಂಗಾ ತೊಗೊಂಡಿದ್ದೀನಿ. ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಹುಣಸೆಹಣ್ಣು, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನು ತೊಗೊಂಡಿದ್ದೀನಿ. ಫಸ್ಟ್ ಇಲ್ಲಿ ಒಂದು ಹಂಚಿಟ್ಬಿಟ್ಟು ನಾವು ತೊಗೊಂಡಿರೋ ಅಂಥ ಶೇಂಗಾನ ನಾವಿಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೆಂಪಾಗೋವರೆಗೂ ಶೇಂಗಾನ ನೀವು ಹುರ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಗನೆ ಹುರ್ಕೊಂಬಿಟ್ರೆ ಮೇಲೆಲ್ಲ ಒತ್ತಿರುತ್ತೆ, ಬಟ್ ಒಳಗಡೆ ಹಸಿದು ಹಾಗೆ ಇರುತ್ತೆ ಶೇಂಗಾ. ಹಸಿ ಶೇಂಗಾ ನಾವು ಮಿಕ್ಸಿಗೆ ಹಾಕ್ಬಿಟ್ರೆ ಟೇಸ್ಟ್ ಒಟ್ಟು ಚೆನ್ನಾಗೇ ಬರೋದಿಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲಿಟ್ಟು ಒಳಗಡೆದೆಲ್ಲ ಹುರಿಯೋವರೆಗೂ, ಕೆಂಪಾಗೋವರೆಗೂ ಶೇಂಗಾನ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದು ಶೇಂಗಾ ಬಜ್ಜಿ ಏನಂದರೆ ನಮಗೆ ರಾಗಿ ಮುದ್ದೆ, ಜೋಳದ ಮುದ್ದೆ, ಅನ್ನಕ್ಕೂ ಸೆಟ್ ಆಗುತ್ತೆ, ರೊಟ್ಟಿಗೂ ಕೂಡ ಊಟ ಮಾಡ್ಬೋದು. ಬಟ್ ರೊಟ್ಟಿಗೆ ತಿಂತೀರಾ ಅಂದರೆ ಹಸಿ ಈರುಳ್ಳಿ ಮತ್ತು ಕೊತ್ತಂಬರಿನ ಇದಕ್ಕೆ ಹೆಚ್ಚು ಹಾಕ್ಕೊಳ್ಳಿ, ಆವಾಗ ರೊಟ್ಟಿಗೆ ತಿನ್ಬೋದು. ಬರೀ ಮುದ್ದೆ ಅನ್ನಗಾದರೆ ಈಗ ನಾನೇನು ತೋರಿಸ್ತಿದ್ದೀನಲ್ಲ ಅಷ್ಟೇ ನಾವು ತಿನ್ಬೋದು. ಒಳ್ಳೆ ಕಾಂಬಿನೇಷನ್, ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೇಲಿ. ನೋಡಿ ಇವಾಗ ತೋರಿಸ್ತಿದ್ದೀನಲ್ಲ, ಇಷ್ಟು ಕೆಂಪಾಗಬೇಕು, ಅಷ್ಟು ಚೆನ್ನಾಗಿ ನೀವು ಶೇಂಗಾನ ಹುರ್ಕೊಳ್ಳಿ. ಶೇಂಗಾ ಹುರ್ಕೊಂಡಷ್ಟು ನಿಮಗೆ ಶೇಂಗಾ ಬಜ್ಜಿದು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಶೇಂಗಾ ಎಲ್ಲ ಹುರ್ಕೊಂಡಾದಮೇಲೆ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಅದೇ ಕಾದಿರೋ ಹಂಚಿಗೆ ನಾನು ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಖಾರ ತಿಂತೀರ ಅಂದರೆ ಇನ್ನೂ ಒಂದು ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕ್ಕೊಳ್ಳಿ. ನಾವು ಮುದ್ದೆಗೆ ಅನ್ನಕ್ಕೆ ತಿನ್ನೋದ್ರಿಂದ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇದ್ರೇ ಟೇಸ್ಟ್ ಬರೋದು. ನಮ್ಮ ಮನೇಲಿ ಕಡಿಮೆ ಅಡುಗೆ ಎಲ್ಲ, ಹಾಗಾಗಿ ಎರಡು ಸಾಕಾಗುತ್ತೆ. ನಿಮಗೆ ಬೇಕಿದ್ದರೆ ಇನ್ನೂ ಒಂದು ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ಳಿ. ಇದಿಷ್ಟು ಹುರಿದಾದ್ಮೇಲೆ ಇದನ್ನು ತಗೊಂಡು ಗ್ಯಾಸ್ ಆಫ್ ಮಾಡಿ ಒಂದು ಸ್ಪೂನ್ ಜೀರಿಗೆ ಹಾಕಿ ಸಡನ್ನಾಗಿ ತಗೊಂಡ್ಬಿಡ್ತೀನಿ ನಾನು, ಬೇಗ ಒತ್ತೋಗ್ಬಿಡುತ್ತೆ ಅಂತ. ಆಮೇಲೆ ನಾನು ಒಂದು ಜಾರ್ ತೊಗೊಂಡ್ಬಿಟ್ಟು ಹುರ್ಕೊಂಡಿರೋ ಅಂಥ ಶೇಂಗಾ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಹುಣಸೆಹಣ್ಣನ್ನ ಹಾಕ್ತಾಯಿದ್ದೀನಿ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ನೀವು ನೆನೆ ಇಟ್ಬಿಟ್ಟು ಹುಣಸೆಹಣ್ಣಿನ ರಸ ಮಾತ್ರ ಹಾಕ್ಕೊಳ್ಳಿ, ನಾನು ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕಿ, ಯಾಕಂದರೆ ನೀರನ್ನು ಹಾಕಿ ನಾವು ಕ್ವಾಂಟಿಟಿ ಅಡ್ಜಸ್ಟ್ ಮಾಡೋದ್ರಿಂದ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇದನ್ನು ನಾವು ಫೈನಾಗಿ ಮಿಕ್ಸಿ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಾಗಿ ಇದನ್ನು ನೀವು ಮಿಕ್ಸಿ ಮಾಡ್ಕೊಳ್ಳಿ. ಶೇಂಗಾ ಶೇಂಗಾ ತರ್ತರಿಯಾಗೆಲ್ಲ ಇರಬಾರ್ದು. ಆ ಥರ ಇದ್ದರೆ ಇದು ಮುದ್ದೆಗೆ ಅನ್ನಕ್ಕೆ ಸೆಟ್ ಆಗೋದಿಲ್ಲ. ಇವಾಗ ತೋರಿಸ್ತೀನಲ್ಲ, ಇಷ್ಟು ಸಣ್ಣಗೆ ನೀವು ಇದನ್ನು ಮಿಕ್ಸಿ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ. ಇವಾಗ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಈ ಟೈಮಲ್ಲಿ ಒಣ ಮೆಣಸಿನ್ಕಾಯಿನೂ ಬೇಕಾದರೆ ಹಾಕ್ಕೊಳ್ಳಿ ಒಗ್ಗರಣೆಗೆ. ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ, ಬರೀ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕ್ಕೊಂಡು ಒಗ್ಗರಣೆ ಕೊಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ಟು ಮಿಕ್ಸಿ ಮಾಡಿ ಶೇಂಗಾದ ಇಟ್ಟಿರ್ತೀವಲ್ಲ, ಅದನ್ನು ನಾವು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಅದಿಷ್ಟನ್ನು ಕ್ಲೀನಾಗಿ ಹಾಕ್ಕೊಂಡ್ಬಿಟ್ಟು ಮತ್ತು ಜಾರ್ಗೂ ಕೂಡ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ತಿಕ್ನೆಸ್ ಗೊತ್ತಾಗ್ಬಿಡುತ್ತೆ, ಮುದ್ದೆಗೆ ಎಷ್ಟು ಬೇಕು, ಅನ್ನಕ್ಕೆ ಎಷ್ಟು ಗಟ್ಟಿ ಬೇಕು, ರೊಟ್ಟಿಗೆ ಎಷ್ಟು ಗಟ್ಟಿ ಬೇಕು. ನಾರ್ಮಲಾಗಿ ಅಡುಗೆ ಮಾಡೋರಿಗೆ ಇದೆಲ್ಲ ಒಂದು ತಿಳುವಳಿಕೆ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ನೋಡ್ಕೊಂಡ್ಬಿಟ್ಟು ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೀವು ನೀರನ್ನು ಹೆಚ್ಚಿಗೆ ಹಾಕ್ತಾಯಿದ್ದೀರಾ ಅಂದರೆ ನಮಗೆ ಉಪ್ಪು ಮತ್ತು ಹುಳಿ ಎರಡೂ ಕಮ್ಮಿ ಬರ್ತಾ ಹೋಗುತ್ತೆ. ಆವಾಗ ನೀವು ಕ್ವಾಂಟಿಟಿ ಎಷ್ಟು ಅಡ್ಜಸ್ಟ್ ಮಾಡ್ತೀರೋ ಅಷ್ಟು ನೀರನ್ನು ಫಸ್ಟ್ ಹಾಕ್ಕೊಂಡ್ಬಿಟ್ಟು ಟೇಸ್ಟ್ ನೋಡಿ, ಉಪ್ಪು ಕಮ್ಮಿ ಅನಿಸಿದರೆ ಉಪ್ಪು ಹಾಕ್ಕೊಳ್ಳಿ, ಹುಳಿ ಕಮ್ಮಿ ಅನಿಸಿತಂದರೆ ಹುಣಸೆ ಹುಳಿನ ಸ್ವಲ್ಪ ನೆನೆ ಇಟ್ಟುಬಿಟ್ಟು ಆ ಹುಣಸೆ ಹುಳಿ ರಸನ ಅಷ್ಟನ್ನೇ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫೈನಲಾಗಿ ನೀರು ಹಾಕಿ ಕ್ವಾಂಟಿಟಿ ಅಡ್ಜಸ್ಟ್ ಮಾಡಿದ ಮೇಲೆ ಇದನ್ನು ಮಾಡಿಕೊಂಡ್ರೆ ನಿಮಗೆ ಸೂಪರಾಗಿರೋವಂಥ ಶೇಂಗಾ ಬಜ್ಜಿ ರೆಡಿ ಆಗುತ್ತೆ. ನಿಮ್ಮನೇಲೂ ಕೂಡ ಇದನ್ನು ಟ್ರೈ ಮಾಡಿಬಿಟ್ಟು ನನಗೆ ಟೇಸ್ಟ್ ಯಾವ ಥರ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ನ ನಿಮಗೆ ತೋರಿಸ್ತೀನಿ. ಎಲ್ಲವನ್ನು ಟ್ರೈ ಮಾಡಿ ಟೇಸ್ಟನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.